ಕುರುಬ ಸಮುದಾಯದ ಎಮ್ ಬಿ ಬಿ ಎಸ್ ಓದಂಥ ಮಕ್ಕಳು ಮತ್ತು ಇಂಜಿನಿಯರಿಂಗು ಹಾಗೂ ಪದವಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿ ವೇತನ ಒಳ್ಳೆಯ ಮಕ್ಕಳಾಗಿ ಕುಟುಂಬದವರಿಗೆ ಮತ್ತು ಸಮಾಜಕ್ಕೆ ಗೌರವ ತಂದುಕೊಡಲಿ ಹಾಗೆ ಅಂತೇಳಿ ತುಂಬಿರುವುದರಿಂದ ಹಾರೈಸ್ತೀನಿ ಆದರೆ ಏಳತ್ತು ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ ಮಕ್ಕಳಿಗೆ ಒಂದು ಉತ್ತೇಜ ಸಿಗುತ್ತೆ ಮಕ್ಕಳು ಒಳ್ಳೆಯ ವಿದ್ಯಾವಂತರಾಗ್ತಾರೆ ಇದೇ ನಮ್ಗೆ ಆಸೆ ಇವತ್ತು ಬೆಂಗಳೂರು ಬೆಂಗಳೂರು ಮಹಾನಗರದಲ್ಲಿ ಕನಕ ಎಜುಕೇಷನ್ ಟ್ರಸ್ಟ್ ಅನ್ನುವ ಸಂಸ್ಥೆಯ ಮೂಲಕ ಡಾಕ್ಟರ್ ರಾಜು ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಕುರುಬ ಸಮುದಾಯದ ಎಮ್ ಬಿ ಬಿ ಎಸ್ ಮಕ್ಕಳು ಮತ್ತು ಇಂಜಿನಿಯರಿಂಗು ಹಾಗೂ ಪದವಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿ ವೇತನ ಮಾಡೋದರ ಮೂಲಕ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಆರ್ಥಿಕವಾಗಿ ಸಹಕಾರ ಮಾಡೋದರ ಜೊತೆಗೆ ಅವರ ಮುಂದಿನ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಏನೆಲ್ಲ ಬೇಕೋ ಆ ಎಲ್ಲ ರೀತಿಯ ವಿಚಾರಧಾರೆಗಳನ್ನು ಇವತ್ತು ಈ ನಗರದಲ್ಲಿ ಒಂದು ಕಾರ್ಯಕ್ರಮವನ್ನು ಏರ್ಪಾಟ್ ಮಾಡಿ ನೂರಾರು ಮಕ್ಕಳಿಗೆ ಅವರಿವತ್ತು ವಿದ್ಯಾರ್ಥಿ ವೇತನವನ್ನು ಕೊಡೋದ್ರ ಮೂಲಕ ಆ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ದಾರಿದೀಪ ಆಗುವಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ರಾಜು ಅವರು ಮಾಡ್ತಾಯಿದ್ದಾರೆ ಮುಂದೆಯೂ ಕೂಡ ನಮ್ಮ ಸಮುದಾಯದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅವರ ಸಲಹೆ ಸಹಕಾರ ತುಂಬ ಅಗತ್ಯ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ ವಿದ್ಯಾರ್ಥಿ ವೇತನ ಪಡೆದಿರುವಂತಹ ಮಕ್ಕಳು ಈ ಒಂದು ಆರ್ಥಿಕ ಸಹಕಾರವನ್ನು ಪಡ್ ಪಡ್ಕೊಂಡಿರುವಂತಹ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಉತ್ತಮವಾದಂಥ ವಿದ್ಯಾಭ್ಯಾಸನ ಮಾಡೋದ್ರ ಮೂಲಕ ಒಳ್ಳೆಯ ಮಕ್ಕಳಾಗಿ ಕುಟುಂಬದವರಿಗೆ ಮತ್ತು ಸಮಾಜಕ್ಕೆ ಗೌರವ ತಂದು ಕೊಡಲಿ ಹಾಗೆ ಅಂತೇಳಿ ತುಂಬುರುದಿಂದ ಹಾರೈಸ್ತೀನಿ ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜು ಅವ್ರನ್ನ ಶ್ರೀಮಠದ ಪರವಾಗಿ ಮತ್ತು ಸಮುದಾಯದ ಪರವಾಗಿ ವಿಶೇಷವಾದಂಥ ಕೃತಜ್ಞತೆಗಳನ್ನು ಅವರಿಗೆ ಸಮರ್ಪಣೆ ಮಾಡಲಿಕ್ಕೆ ಬಯಸ್ತೀನಿ ಎಲ್ರಿಗೂ ನಮಸ್ಕಾರ ಇದು ಗನಕಾ ಎಜುಕೇಟ್ ಟ್ರಸ್ಟ್ ಮೂಲಕ ಈ ವರ್ಷ ಈ ವರ್ಷ ವಿಶೇಷವಾಗಿ ಗ್ರಾಮೀಣ ಪ್ರದೇಶದವರು ಯಾರು ಡಿಗ್ರಿ ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ಅದರಲ್ಲೂ ವೈದ್ಯಕೀಯ ಇಂಜಿನಿಯರಿಂಗ್ ಜೊತೆಗೆ ಡಿಪ್ಲೊಮಾ ಇರ್ಬೋದು ಹಾಗೆ ಹಲವಾರು ಇದರಲ್ಲಿ ಕೆಲಸ ಓದ್ತಾ ಇರತಕ್ಕಂಥ ಮಕ್ಕಳಿಗೆ ಒಂದು ಚಿಕ್ಕ ಸಹಾಯವಾಗಿ ಇವತ್ತು ಈ ಒಂದು ಶೀತ ನರ ನಿರಂಜನಪುರಿ ಹಾಗೂ ಈಶ್ವರಂದಪುರಿ ಅವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಇದರ ಉದ್ದೇಶ ಅಷ್ಟೇ ಮಕ್ಕಳಿಗೆ ಒಂದು ಚಿಕ್ಕ ಒಂದು ಉತ್ತೇಜನ ಕೊಟ್ಟರೆ ಅವರು ಮುಂದೆ ಒಳ್ಳೆಯ ರೀತಿಯಲ್ಲಿ ಬೆಳೀತಾರೆ ಯಾಕೆಂದರೆ ಇವತ್ತು ವಿದ್ಯೆ ಅನ್ನೋದು ಬಹಳ ಮುಖ್ಯವಾದ ಒಂದು ವಿಚಾರ ಇವತ್ತು ಹಣ ಮಾಡೋದು ಅಷ್ಟೇ ಮುಖ್ಯ ಅಲ್ಲ ಹಣ ಮಾಡಿದ್ರು ಯಾರು ಕಳೆದೋಗುತ್ತೆ ಆದರೆ ವಿದ್ಯೆ ಕಳೆದೋಗಲ್ಲ ಹಣವನ್ನು ಯಾರು ಬೇಕಾಗಿ ಕಿತ್ಕೊಂಡು ಹೋಗ್ಬೋದು ಆದರೆ ವಿದ್ಯೆಯನ್ನು ಯಾರು ಕಿತ್ಕೊಂಡು ಹೋಗೋಲ್ಲ ಯಾಕೆಂದರೆ ಇದು ನಮಗೆ ಇರತಕ್ಕ ಶಾಶ್ವತವಾದ ಒಂದು ಆಸ್ತಿ ಹಾಗಾಗಿ ನಮ್ಮ ಮಕ್ಕಳಿಗೆ ನಾವು ಆಸ್ತಿ ಮಾಡ್ತೀವಿ ಮಕ್ಕಳಿಗೆ ಆಸ್ತಿ ಮಾಡೋ ಬದಲು ಮಕ್ಕಳನ್ನೇ ಆಸ್ತಿ ಮಾಡಿ ಅಂದರೆ ಅವ್ರು ವಿದ್ಯೆ ಕೊಡೋದ್ರ ಮೂಲಕ ಅವರೊಂದು ಇದು ಮಾಡಿದ್ರೆ ಸಮಾಜಕ್ಕೊಂದು ಒಂದು ಬೆಳಕಾಗುತ್ತೆ ಇದು ಕೇವಲ ಬರೀ ಒಂದು ಸಮಾಜಕ್ಕೋಸ್ಕರ ಮಾಡಿದ್ದಲ್ಲ ಇಡೀ ಎಲ್ಲ ಮಾಡಬೇಕು ಅದಕ್ಕೆ ವಾಸೆಲ್ಲ ಟ್ರಸ್ಟ್ ಒಂದು ಹಿಂದೆ ಹದಿನೈದು ವರ್ಷಗಳ ಕಾಲ ಇದು ಎಲ್ಲ ಸಮುದಾಯ ಕಳೆದು ಮಾಡ್ತಾಯಿದ್ದು ಈ ವರ್ಷ ವಿಶೇಷವಾಗಿ ಕನಕ ಜಯಂತಿ ಇರೋದ್ರಿಂದ ಈ ಭಾಗದ ಜನರು ಕಂಡಿದ್ವಿ ಒಟ್ಟು ಯೋ ಒಂಬೈನೂರು ಜನ ಅಪ್ಲಿಕೇಶನ್ ಹಾಕಿದ್ರು ಆದರೆ ಏಳ್ನೂರವತ್ತು ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ ಇವತ್ತು ಬಂದಿರತಕ್ಕಂಥ ಮಕ್ಕಳು ಒಂದು ಮುನ್ನೂರು ಜನ ಇಲ್ಲಿದ್ದಾರೆ ಇನ್ನು ಉಳಿದ ನಾನ್ನೂರೈದು ಜನ ಮಕ್ಕಳಿಗೆ ಅವ್ರು ದೂರದ ಊರುಗಳು ಅಂದರೆ ಬಾ ಬೆಳಗಾಮು ಚ ಬಿಜಾಪುರ ಬಿದಾರು ಎಲ್ಲ ಇರೋದ್ರಿಂದ ಅವ್ರು ಮತ್ತೆ ಬಂದು ಹೋಗೋ ಖರ್ಚು ಜಾಸ್ತಿ ಆಗೋದ್ರಿಂದ ಮತ್ತು ಅವ್ರು ಯಾರು ಬರೋದು ಬೇಡ ಅಂತ ಅವ್ರ ಅಕೌಂಟ್ ನಂಬರ್ ತಗೊಂಡಿದ್ವಿ ಅವ್ರ ಅಕೌಂಟಿಗೆ ನೇರವಾಗಿ ಅವ್ರು ಜಮಾ ಮಾಡೋದ್ರ ಮೂಲಕ ಇದೊಂದು ಅಲ್ಪವಾಗಿ ಸಹಾಯ ಮಾಡೋದ್ರಿಂದ ಹೇಗೆ ಮಕ್ಕಳಿಗೆ ಒಂದು ಉತ್ತೇಜನ ಸಿಗುತ್ತೆ ಮಕ್ಕಳು ಒಳ್ಳೆಯ ವಿದ್ಯಾವಂತರಾಗ್ತಾರೆ ಇದೇ ನಮ್ಗೆ ಆಸ್ತಿ ಹಾಗಾಗಿ ಇವತ್ತು ನಮ್ಮ ಸ್ನೇಹಿತ ಪದ್ಮನಾಭವರು ನಮ್ಮ ಕೃಷ್ಣಮೂರ್ತಿಯವರು ಅವರು ವಿನಯ್ ಅವರು ನಮ್ಮ ರವಿ ಅವರು ಎಲ್ಲರೂ ನಮ್ಮ ಸಾಮೂಹ ಸಮ್ಮುಖದಲ್ಲಿ ಮಾಡಿದ್ವಿ ಇದರ ಉದ್ದೇಶ ಅಷ್ಟೇ ಸಮಾಜ ಒಳ್ಳೆಯದಾಗಿ ಬೆಳಿಬೇಕು ಜಾತ್ಯತೀತ ಬೆಳಿಬೇಕು ಜೊತೆಗೆ ನಾವೆಲ್ಲ ಒಂದು ವಿಶ್ವಮಾನಿಗೆ ಬೆಳಿಬೇಕು ಸುಮಾರು ಎಷ್ಟು ವಸಂತಗಳಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಈ ಸರ್ ಅಲ್ಲ ಹದಿನೈದು ವರ್ಷನೇ ಮಾಡಿದ್ದೀವಿ ಅದು ವಾಸಲೆ ಟ್ರಸ್ಟೇಸ್ ಅಲ್ಲಿ ಅರಿಕೆ ವಾಸಲೆ ಟ್ರಸ್ಟ್ ಅಂಗಸಂಸ್ಥೆ ಅಂತ ಹಾಕಿರೋದು ಕನಕ ಟ್ರಸ್ಟು ಇದು ಮೊದಲನೇ ಬಾರಿ ಮಾಡ್ತಾ ಇರೋದು ವಾಸಲೆ ಟ್ರಸ್ಟ್ನಲ್ಲಿ ಸುಮಾರು ಸರಿ ಒಂದು ಹದಿನೈದು ವರ್ಷನೇ ಮಾಡಿದೆ ರೆಗ್ಯುಲರ್ ಮಾಡ್ತಾಯಿದ್ದು ಈ ಸರಿ ಕನಕ ಟ್ರಸ್ಟ್ ಆಗಿದೆ ಅದ್ರ ಜೊತೆಗೆ ಈ ವರ್ಷ ನಾನು ಘೋಷಣೆ ಮಾಡಿದಾಗೆ ಒಂದು ಕೋಟಿ ರೂಪಾಯಿನ ಈ ಒಂದು ಶಿಕ್ಷಕಕ್ಕೆ ದತ್ತೆಯಾಗಿಟ್ಟಿರ್ತೀನಿ ಯಾರಿಗೆ ಅಗತ್ಯ ಇದೆಯೋ ನಿಜವಾದ ಸಮಾಜಕ್ಕೆ ಬೇಕಾಗ್ತಾರೋ ಅವ್ರಿಗೆ ಕೊಡುವಂಥ ವ್ಯವಸ್ಥೆ ಕಂಟಿನ್ಯೂ ಮಾಡ್ತೀವಿ ಸರ್ ಅದು ಅದೇ ಹೇಳಿದ್ದು ನಾವು ಸರ್ಕಾರಿ ಶಾಲೆಗಳನ್ನ ಯಾವ ಬಿಟ್ಟು ಅವಾಗ ಕಮರ್ಷಿಯಲ್ ಅಟ್ಯಾಚ್ ಮಾಡಿಬಿಟ್ಟು ಸರ್ಕಾರಿ ಶಾಲೆಗಳನ್ನ ಚೆನ್ನಾಗಿ ಜನ ಮಾಡಿದ್ರೆ ಅವರೇ ಕಮರ್ಷಿಯಲ್ ಹೋಗ್ತಾರೆ ಕಮರ್ಷಿಯಲ್ ಯಾಕೆ ನಿಮ್ಮನ್ನು ದುಡ್ಡು ಕೇಳ್ತಾರೆ ಅಂದರೆ ಅವ್ರು ಒಳ್ಳೆಯ ಶಿಕ್ಷಣ ಕೊಡ್ತಾಯಿವಿ ಅಂತ ಅದನ್ನು ನಾವು ಸರ್ಕಾರಿ ಶಾಲೆಗೆ ಮಾಡೋಣ ಈಗ ನಾನು ನಮ್ಮ ಊರಲ್ಲಿ ಸುಮಾರು ಒಂದು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಶಾಲೆ ಕಳಿಸ್ತಾನೆ ಸರ್ಕಾರಿ ಶಾಲೆ ನಾನು ಓದಿದ ಶಾಲೆ ಸುಮಾರು ಒಂದು ಕೋಟಿ ರೂಪಾಯಿ ನಡೀತಾ ಇದೆ ಈಗಲೇ ಅರ್ಧ ಕೆಲಸ ಬಂದಿದೆ ಇನ್ನು ಅರ್ಧ ಮುಗಿದ್ರೆ ಒಂದು ಕೋಟಿ ರೂಪಾಯಿ ಉದ್ಘಾಟನೆ ಆಗಿದೆ ಸರ್ಕಾರಿ ನಾವು ನಾವು ಓದಿದ ಶಾಲೆ ಸರ್ಕಾರಿ ಶಾಲೆ ಹಾಗಾಗಿ ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡೋದ್ರ ಮೂಲಕ ಖಂಡಿತವಾಗಿ ಮಕ್ಕಳಿಗೆ ಎಜುಕೇಷನ್ ಕೊಡ್ಬೋದು ಏನು ಕನ್ನಡ ಶಾಲೆ ಕೂತ್ ಓದ್ಬಿಟ್ಟು ಅಂದ್ಬಿಟ್ಟು ಬೇಜಾರ ಮಾಡ್ಕೊಳ್ಳಂಗಿಲ್ಲ ನಮ್ಮಲ್ಲ ಕನ್ನಡ ಓದೇ ಉದ್ದಾರ ಆಗಿರೋದು ಇವತ್ತು ನಾವು ಇಷ್ಟು ಆಸ್ತಿವಂತಾಗಿದೆ ಅಂದರೆ ಅದು ನಮ್ಮ ಅಪ್ಪ ಅಮ್ಮ ಜಾಸ್ತಿಯಿಂದ ಅಲ್ಲ ಅದು ನಾವು ವಿದ್ಯೆಯಿಂದ ಹಾಗಾಗಿ ವಿದ್ಯಾವಂತರ ಕನ್ನಡ ವಿದ್ಯೆ ಅಂತ ಅಂದರೆ ನಾನು ನೂರಾರು ಜನ ಸಹಾಯ ಮಾಡ್ಬೋದು ಇದು ಇವತ್ತು ಏನು ಕೆಲಸ ಮಾಡಿದ್ದು ಅಂದರೆ ಇವತ್ತು ಅವರು ಸಹಾಯ ಪಡೆದಿದ್ದಾರೆ ನಾಳೆ ಅವರೇ ನೂರಾರು ಜನ ಸಹಾಯ ಮಾಡ್ತಾರೆ ಇಲ್ಲಿ ಬಂದಿರೋ ಮಕ್ಕಳು ಇದೊಂದು ಸ್ಫೂರ್ತಿಯಾಗಲಿ ಅಂತ ಮಾಡಿರ್ತಾರೆ ಎಲ್ಲರಿಗೂ ಒಳ್ಳೆಯದು